Kh Naman seang bacami sanggang seem gacoi sang seem bacami doti yang pibudang seem gacoi lu yang pibudang कातेयंति दममं शरणं गच्छोमि द्वितीयं पि दममं शरणं गच्छामि तृतीयं पि संघं शरणं गच्छोमि द्वितीयं पि गच्छामि कातेयंति बुद्धं शरणं गच्छामि कातेयंति दममं शरणं गच्छामि

Terima kasih. ಸಮಾಧಿಯಾಮಿ ನಾನು ಜೀವತೆ ಮಾಡುವುದಿಲ್ಲ ಜೀವಿಗಳನ್ನು ರಕ್ಷಿಸುತ್ತೇನೆ ನಾನು ಕಳ್ಳತನ ಮಾಡುವುದಿಲ್ಲ ದಾನವನ್ನು ಕೊಡುತ್ತೇನೆ ನಾನು ದಾಂಪತ್ಯದಲ್ಲಿ ದಾಂಪತ್ಯದಲ್ಲಿ ಜೀವನ ನಡೆಸುತ್ತೇನೆ ನಾನು ಸುಳ್ಳು ಚಾಡಿ ಮಾತು ಚುಚ್ಚು ಮಾತು ಆಡ್ವರಟೆಯಲ್ಲಿ ಕಾಲ ಕಳೆಯುವುದಿಲ್ಲ ಮತ್ತು ಬರುವ ವಸ್ತುಗಳನ್ನು ಎಂಡ ಸಾರೈಕಿ ಬ್ರಾಂದಿಡಿ ಸೀಕ್ರೆಟ್ ಚುಟ್ಟ ಮುಂತಾದ ವಸ್ತುಗಳನ್ನು ಹುಟ್ಟುವುದಿಲ್ಲವೆಂದು ಅದರ ಮುಂದೆ ಪ್ರಮಾಣಿಸುತ್ತೇನೆ ಸದ್ದಿ ಧಮಂ ಸಾಧುಕಂ ಸುರಕ್ಷಿತ ಆಪ್ಮೇನ ಸಂಪಾದತ ಸಾಧು ಸಾಧು ಸಾಧು